ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮೊದಲನೇ ವಾರ್ಷಿಕ ಪರೀಕ್ಷಾ ರಿಸಲ್ಟನ್ನು ಯಾವಾಗ ಬಿಡುಗಡೆ ಮಾಡ್ತಾರಂತಹ ವಿಚಾರವಾಗಿ ಒಂದು ಸಣ್ಣ ಮಾಹಿತಿ ಇರುವಂಥದ್ದು, ಸಣ್ಣ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ವಿದ್ಯಾರ್ಥಿಗಳೇ, ಪಿ ಯು ಸಿ ನಂತರ ಒಂದು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮೊದಲನೇ ಒಂದು ರಿಸಲ್ಟನ್ನು ಬಿಡುಗಡೆ ಮಾಡಲು ಸರ್ಕಾರ ಮುಂದಾಗಿರುವಂಥದ್ದು. ಸೊ ನಿಮಗೆ ಯಾವಾಗ ರಿಸಲ್ಟ್ ಅನ್ನೋ ವಿಚಾರವಾಗಿ ತಿಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ subscribe ಆಗದಿದ್ರೆ ತಪ್ಪದೆ subscribe ಮಾಡಿಕೊಡಿ. ರಿಸಲ್ಟ್ ಬಂದ ಮೇಲೆ ತಪ್ಪದೇ ಒಂದು ಬೇಗ ಅಪ್ಡೇಟನ್ನು ತಿಳಿಬೋದಾಗಿದೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಒಂದು ಇವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಗಿರುವಂಥದ್ದು ಅಂತಂದರೆ ಇನ್ನೆರಡು ದಿನ, ಎರಡು ಮೂರು ದಿನಗಳ ಒಂದು ಪ್ರೊಸೀಜರ್ ಇರಬಹುದು. ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಆಗಿದೆ ಇವ್ಯಾಲ್ಯೂಯೇಷನ್ ಅಂತಂದರೆ ಮೌಲ್ಯಮಾಪನ, ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಮೌಲ್ಯಮಾಪನ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ಎರಡು ಮೂರು ದಿನಗಳು ಬಾಕಿ ಇರುವಂಥದ್ದು. ಅಂದರೆ ಕಂಪ್ಯೂಟರೀಕರಣ ಮಾಡುವಂತಹ ವಿಚಾರವಾಗಿ ಹಲವಾರು ಕೆಲಸಗಳಿರುತ್ತೆ. ಅದರ ಬಗ್ಗೆ ಸ್ವಲ್ಪ ದಿನಗಳು ತೆಗೆದುಕೊಂಡು ಅದನಂತರ ನಿಮಗೆ ರಿಸಲ್ಟನ್ನು ಇಂಥ ಅಂತರ್ಜಾಲದಲ್ಲಿ ಅಪ್ಲೋಡ್ ಮಾಡ್ಬೋದು. ನೀವು ವೆಬ್ಸೈಟ್ ಪ್ರವೇಶಿಸಿ ಒಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ನಿಮ್ಮ ರಿಸಲ್ಟನ್ನು ನೋಡ್ಕೊಳ್ಬೋದಾಗಿದೆ. ಇನ್ನೇ ರಿಸಲ್ಟನ್ನು ಏಪ್ರಿಲ್ ಇಪ್ಪತ್ತೊಂಬತ್ತು ಅಥವಾ ಮೇ ಒಂದು ಎರಡು ಈ ಒಂದು ಆಸುಪಾಸಿನಲ್ಲಿ ಬರುವಂತಹ ಸಾಧ್ಯತೆ ಬಹಳ ಇದೆ. ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಬರೆದಿದ್ರು ಕೂಡ ಮೇ ಒಂದು ಎರಡು ಬರ್ಬೋದು. ಏಪ್ರಿಲ್ ಇಪ್ಪತ್ತೊಂಬತ್ತು ಅಂತ ಫಿಕ್ಸ್ ಇಟ್ಕೊಳ್ಳಿ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿ. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಿರುವಂತಹ ಎಲ್ಲ ಒಂದು ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ. ಮುಂಬರುವಂತಹ ವಿಡಿಯೋಗಳಿಗಾಗಿ ತಕ್ಷಣ ಅಪ್ಡೇಟ್ ಬೇಕಾದರೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋಲ್ಲ ಅಂತ ಸೆಲೆಕ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.